ನಮಸ್ಕಾರ ಎಲ್ಲರಿಗೂ, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಸಣ್ಣ ಕಥೆನ ಹೇಳ್ತೀನಿ ಮಕ್ಕಳಿಗೋಸ್ಕರ. ಎರಡು ಕಪ್ಪೆಗಳ ಕಥೆ. ಒಮ್ಮೆ ಎರಡು ಕಪ್ಪೆಗಳು ಹಾಲಿನ ಕೆನೆ ತುಂಬಿದ ಮಡಿಕೆಯ ಪಕ್ಕ ಆಟಾಡ್ತಾ ಇದ್ವಂತೆ. ಅವು ಮಡಿಕೆಯ ಒಳಗೆ ಏನಿದೆ ಎಂದು ಬಗ್ಗಿ ನೋಡಲು ಹೋಗಿ ಅದರಲ್ಲಿ ಜಾರ್ಕೊಂಡು ಬಿದ್ವಂತೆ. ಕಪ್ಪೆಗಳಿಗೆ ಹೊರಬರಲು ಆಗಲಿಲ್ಲ. ಆದ್ದರಿಂದ ಅವುಗಳು ಅಲ್ಲೇ ಈಜುತ್ತಾ ಸುತ್ತಾಡ್ತಾ ಇದ್ವಂತೆ. ಅದರಲ್ಲಿ ಒಂದು ಕಪ್ಪೆ ಹೆದರ್ಕೊಂಡು ಹೇಳ್ತಂತೆ, ಓ, ಇದು ನನ್ನ ಜೀವನದ ಕೊನೆ, ಇನ್ನು ನಾನು ಬದುಕುವುದಿಲ್ಲ ಎಂದು ಈಜುವುದನ್ನು ನಿಲ್ಲಿಸಿತು. ನಂತರ ಮುಳುಗ್ಕೊಂಡು ಹೋಯ್ತಂತೆ. ಆದರೆ ಇನ್ನೊಂದು ಕಪ್ಪೆ ತುಂಬ ಬುದ್ಧಿವಂತ ಮತ್ತು ಧೈರ್ಯಶಾಲಿಯಂತೆ. ಅದು ತನ್ನ ಪುಟ್ಟ ಪಾದಗಳಿಂದ ಕೆನೆಯನ್ನು ಹೊಡೆಯುತ್ತಾ ಈಜುತ್ತಲೇ ಇತ್ತಂತೆ. ಇದರಿಂದ ಕೆನೆ ಒಂದು ಬೆಣ್ಣೆಯ ಮುದ್ದೆ ಆಯ್ತಂತೆ. ನಂತರ ಕಪ್ಪೆ ಬೆಣ್ಣೆಯ ಮುದ್ದೆಯ ಮೇಲೆ ಎಗರ್ಕೊಂಡು ಹೊರಗೆ ಹಾರ್ತು. ಈ ಕಥೆಯಿಂದ ನೀತಿ ಏನು ಅಂತಂದರೆ, ನಾವು ಯಾವಾಗಲೂ ಕೂಡ ತೊಂದರೆನ ನೋಡಿ, ಅಂದರೆ ಪ್ರಾಬ್ಲಮ್ಸ್ನ ನೋಡಿ ಹೆದರಬಾರ್ದು. ಅಥವಾ ನನ್ನ ಕೈಲಿ ಆಗಲ್ಲ, ನನಗೆ ಈ ಥರ ಪ್ರಾಬ್ಲಮ್ ಆಗಿಬಿಟ್ಟಿದೆ, ನಾನು ಇದರಿಂದ ಸೋತು ಹೋಗ್ತೀನಿ ಅಂತ ಕೆಟ್ಟ ನಿರ್ಧಾರ ತಗೊಳ್ಳೋದಾಗಲಿ ಅಥವಾ ಜೀವನದಲ್ಲಿ ಬೇಸರವಾಗಿರೋದು ಈ ಥರ ಎಲ್ಲ ಮಾಡೋದ್ರ ಬದಲು ನಾನು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಬೋದಾ, ಇದರಿಂದ ನಾನು ಹೊರಗೆ ಬರ್ಬೋದಾ ಅನ್ನೋದನ್ನು ಯಾವಾಗಲೂ ಯೋಚನೆ ಮಾಡ್ತಾ ಇರಬೇಕು. ತೊಂದರೆ ಬಗ್ಗೆನೇ ಯೋಚನೆ ಮಾಡೋಕ್ಕಿಂತ ತೊಂದರೆಯಿಂದ ಹೊರಗೆ ಬರೋದ್ರ ಕಡೆ ಕೂಡ ಯೋಚನೆ ಮಾಡಿದ್ರೆ ನಮಗೆ ಖಂಡಿತ ಒಂದಲ್ಲ ಒಂದು ದಾರಿ ಸಿಕ್ಕೇ ಸಿಗುತ್ತೆ, ಪರಿಹಾರ ಸಿಕ್ಕೇ ಸಿಗುತ್ತೆ.